ಶರಪಂಜರ ಭಾಗ ಏಳು. ಕಾವೇರಿಗೆ ಜೀವನದಲ್ಲಿ ಯಾವ ಕೊರತೆ ಇದ್ದಿತ್ತು? ಪ್ರೀತಿಸುವ ಚೆಲುವಪತಿ, ಮುದ್ದಾದ ಮಕ್ಕಳು, ನಡೆದರೆ ಸವೆದಾಳೆಂದು ನೋಡಿಕೊಳ್ಳುತ್ತಿದ್ದ ಅತ್ತೆ, ಅಕ್ಕರೆಯಿಂದ ಕಾಣುತ್ತಿದ್ದ ತಾಯಿ ತಂದೆ, ಬಂಧು ಬಳಗ, ಶ್ರೀಮಂತ ಜೀವನ, ವಿದ್ಯೆ, ರೂಪ, ಅವಳಿಗಿದ್ದ ಕೊರತೆಯಾದರೂ ಯಾವುದು? ಆದರೂ ಎರಡು ವರ್ಷಗಳ ಹಿಂದೆ ಹೀಗಾಗಿ ಹೋಗಿತ್ತು. ಆಗಬಾರದ್ದು ಆಗಿಹೋಯಿತು. ಎರಡು ಮನೆತನಗಳಲ್ಲಿಯೂ ತಲತಲಾಂತರದಿಂದ ಇಲ್ಲದ, ಕಂಡು ಕೇಳಿರದ ರೋಗವೊಂದು ಕಾವೇರಿಯನ್ನು ಇದ್ದಕ್ಕಿದ್ದಂತೆ ಆಕ್ರಮಣ ಮಾಡಿ ಹೂವಿನ ಸುಪ್ಪತ್ತಿಗೆಯಲ್ಲಿ ಮಲಗಿದ್ದವಳನ್ನು ಭೀಕರ ಜಾಗವೊಂದಕ್ಕೆ ಎಸೆದಿತ್ತು. ಕಾವೇರಿ ಅವಳ ಪ್ರತಿಕ್ರಿಯೆ ಮುಖ್ಯವಲ್ಲ. ತಾನೇನು ಅನುಭವಿಸುತ್ತಿದ್ದೇನೆ, ತಾನೆಲ್ಲಿದ್ದೇನೆ ಎಂಬುದರ ಅರಿವೂ ಸಹ ಮೊದಲು ಆಕೆಗಿರಲಿಲ್ಲ. ರೋಗಕ್ಕೆ ಬಲಿಯಾದಳು ಕಾವೇರಿ, ನಿಜ. ಆದರೂ ರೋಗದ ಬಿಸಿ, ಯಮಯಾತನೆಯನ್ನು ಅನುಭವಿಸಿದವರು ಗಂಡ, ತಂದೆ ತಾಯಿ ಹಾಗೂ ಅತ್ತೆ. ಮಕ್ಕಳು ಅವರಿನ್ನೂ ತುಂಬಾ ಎಳೆಯರು. ತಮ್ಮ ಸುತ್ತಲೂ ಏನು ನಡೆಯುತ್ತಿದೆ ಎಂಬುದು ಕಾಣರು. ಕಾವೇರಿಯನ್ನು ಬಲವಂತದಿಂದ ಬೆಂಗಳೂರಿಗೆ ಕರೆದೊಯ್ದ ಮೇಲೆ ಅರವಿಂದ ಕೇಳಿದ ಪ್ರಶ್ನೆಗೆ ಸತೀಶ ಬಿಕ್ಕುಟ್ಟಾ ನುಡಿದಿದ್ದ. ಅಮ್ಮನಿಗೆ ಮೈಗೆ ಹುಷಾರಿಲ್ಲ, ಜ್ವರ ಬಂದಿದೆ, ಸ್ವಲ್ಪ ದಿನಗಳಲ್ಲಿ ಬಂದು ಬಿಡುತ್ತಾಳೆ. ಅಶೋಕ ಯಾವ ರೀತಿಯ ಪ್ರಶ್ನೆ ಕೇಳಲು ತುಂಬಾ ಚಿಕ್ಕವನು. ಹಠ ಹಿಡಿದಾಗ ಅಮ್ಮ ಎಂದು ಕೂಗುತ್ತಾ ಅಳುವುದು ಮಾತ್ರ ಅವನಿಗೆ ತಿಳಿದಿತ್ತು. ತಾನು ಮನೆ ಬಿಟ್ಟು ಹೋದ ಮೇಲೆ ಏನಾಯಿತು ಎನ್ನುವುದು ಯಾವುದೂ ಕಾವೇರಿಗೆ ಅಷ್ಟು ಸ್ಪಷ್ಟವಿರಲಿಲ್ಲ. ಎಲ್ಲವೂ ಅಸ್ಪಷ್ಟ, ದುಸ್ವಪ್ನದಂತೆ ಮಸುಕು. ಕಾವೇರಿ ಮನೆಗೆ ಹಿಂತಿರುಗುವುದಕ್ಕೆ ಒಂದು ವಾರ ಮುಂಚಿತವಾಗಿ ಅವಳನ್ನು ನೋಡಿಕೊಳ್ಳುತ್ತಿದ್ದ ವೈದ್ಯರು ಕಾವೇರಿಯನ್ನು ತಮ್ಮಲ್ಲಿಗೆ ಕರೆಯಿಸಿಕೊಂಡು ಹೇಳಿದ್ದರು, ಇನ್ನೊಂದು ವಾರಕ್ಕೆ ನೀವು ಮನೆಗೆ ಹೋಗ್ತೀರಿ, ಇಲ್ಲಿ ಕಳೆದ ದಿನಗಳನ್ನು ಮರೆತುಬಿಡಿ, ಹಳೆಯದನ್ನು ಜ್ಞಾಪಿಸಿಕೊಳ್ಳಬೇಡಿ, ಮನಸ್ಸಿಗೆ ವಿರಾಮ ಕೊಡಬೇಡಿ. ಮನಸ್ಸು ಸೋಮಾರಿಯಾಗಿದ್ದರೆ ಅದು ಎಲ್ಲೆಂದರಲ್ಲಿ ಅಲೆಯಲು ಪ್ರಾರಂಭ ಮಾಡುತ್ತದೆ, ಗುರಿಯಿಲ್ಲದೆ ಹೊರಟ ಪ್ರಯಾಣಿಕನಂತೆ. ಏನಾದರೊಂದು ಹವ್ಯಾಸವಿರಿಸಿಕೊಳ್ಳಿ, ಜನರ ಪಿಸುಮಾತಿಗ ಬೆಲೆ ಕೊಡಬೇಡಿ, ಎಲ್ಲವನ್ನೂ ಮರೆತು ಹೊಸ ಬಾಳು ಪ್ರಾರಂಭಿಸಿ. ಹೊಸ ಬಾಳು, ಕಾವೇರಿ ಬಯಸಿದ್ದು ಅದನ್ನೇ. ಬಾಳಿನಲ್ಲಿ ಅವಳಿಗಿದ್ದ ವ್ಯಾಮೋಹವಾದರೂ ಎಂತಹದು! ಬದುಕನ್ನು ನಿತ್ಯ ನೂತನವನ್ನಾಗಿಸಲು ಅವಳು ವಹಿಸುತ್ತಿದ್ದ ಆಸಕ್ತಿ, ಉತ್ಸಾಹಕ್ಕೆ ಯಾರು ಬೆಲೆ ಕಟ್ಟಲು ಸಾಧ್ಯ? ಇವತ್ತಿನ ಅಡಿಗೆ ನಾಳೆಗಿಲ್ಲ, ಇವತ್ತಿನ ಉಡುಪು ನಾಳೆಗೆ ಬೇಡ, ಇವತ್ತಿನ ಮಾತು ನಾಳೆಗೆ ಹಳೆಯದು. ಬಾಳನ್ನು ರಂಗು ರಂಗಾಗಿ ಮಾಡಿಕೊಳ್ಳುವುದನ್ನು, ಬಾಳಿನಲ್ಲಿ ಆಕರ್ಷಣೆ ಕಾಣುವುದನ್ನು ಇತರರು ಅವಳಿಗೆ ಹೇಳಿಕೊಡಬೇಕಾ? ಹೊಸ ಬಾಳು, ಹೊಸ ಜೀವನ. ಮೊದಲ ಬಾರಿ ಪತಿಯೊಡನೆ ಪ್ರವಾಸ ಹೊರಟಿರುವ ನೂತನ ವಧುವಿನ ಉಲ್ಲಾಸದಿಂದ ಕಾವೇರಿ ಸತೀಶನೊಡನೆ ಆಸ್ಪತ್ರೆಯಿಂದ ಮನೆಗೆ ಹಿಂತಿರುಗುತ್ತಿದ್ದಳು. ಮನೆಯಲ್ಲಿ, ಏಕಾಂತದಲ್ಲಿ ತಾನು ಸತೀಶನೊಡನೆ ಆಡಬಹುದಾದ ಸವಿಮಾತುಗಳು, ಬಿಸಿಯಪ್ಪುಗೆ, ಹಸಿದ ಮುತ್ತುಗಳನ್ನು ನೆನೆದು ಕಾವೇರಿ ಮಂದಸ್ಮಿತೆಯಾದಳು. ತನ್ನ ಕನಸಿನ ಮನೆ ಚಂದ್ರಹಾಸ್. ಈಗ ಚಂದ್ರಹಾಸ್ ಹೇಗಿರುವೋ? ಮನೆ, ತೋಟ, ಫರ್ನಿಚರುಗಳನ್ನ ಉಳಿದವರು ಹೇಗೆ ನೋಡಿಕೊಂಡಿರುವರೋ? ಅರವಿಂದನಿಗೆ ಅವಳ ಪ್ರೀತಿಯ ಸೋಫಾದ ಮೇಲೆ ಹತ್ತಿ ಮನಸ್ಸು ಬಂದಂತೆ ಕುಣಿಯುವುದಂದರೆ ಎಲ್ಲಿಲ್ಲದ ಪ್ರೀತಿ.
ಆದರೆ ಅವನು ಹಾಗೆ ಕುಣಿಯಬಾರದೆಂದು ಕಾವೇರಿ ಮಗನಿಗೆ ಕಟ್ಟಪ್ಪಣೆ ಮಾಡಿದ್ದಳು. ಹಾಗೂ ಅವನು ಸೋಫಾದ ಬಳಿ ಹೋಗದಂತೆ ಕಾವೇರಿ ನೋಡಿಕೊಳ್ಳುತ್ತಿದ್ದಳು. ಚಂದ್ರಹಾಸದಲ್ಲಿ ಅರವಿಂದ ಅಶೋಕರ ತೊದಲ್ನುಡಿಗಳ ನಡುವೆ ಸತೀಶನ ಪ್ರೇಮನೋಟದಲ್ಲಿ ಮೀಯುತ್ತಿರುವಂತೆ ಕಾವೇರಿ ಕನಸು ಕಂಡಳು. ಅವಳು ಹಾಗೆ ಕನಸು ಕಾಣುತ್ತಿದ್ದಾಗ ಸುಖ ಸ್ವಪ್ನಕ್ಕೆ ಭಂಗ ತಂದಿದ್ದು ಸತೀಶನ ಧನಿ. ಕಾವೇರಿ, ಮದ್ದೂರು ಬಂತು, ಏನಾದರೂ ತಿಂಡಿ ತಗೋತೀಯಾ? ಗಾಬರಿಯಾಗಬೇಡ, ತಿಂಡಿ ತಗೋತೀಯಾ ಎಂದು ಕೇಳಿದೆ. ಹ್ಞೂ ಎನ್ನುತ್ತಾ ಕಾರಿನ ಬಾಗಿಲನ್ನು ತೆಗೆದು ಕೆಳಗಿಳಿದು ತೃಪ್ತಿಯಿಂದ ಸುತ್ತಲೂ ನೋಡಿದಳು. ಬಿಡುಗಡೆ ಹೊಂದಿದ ಕೈದಿ ಸ್ವಾತಂತ್ರ್ಯದ ತಂಗಾಳಿಯನ್ನು ಶ್ವಾಸಕೋಶದ ತುಂಬ ತುಂಬಿಕೊಳ್ಳುವಂತೆ ಕಾವೇರಿ ಹೊಸ ಗಾಳಿಯನ್ನು ಹೀರುತ್ತಾ ಸುತ್ತಲೂ ನೋಡಿದಳು. ಅಷ್ಟರಲ್ಲಿ ಅದೇ ಹೋಟೆಲಿನ ಮುಂದೆ ಮತ್ತೊಂದು ಕಾರು ಬಂದು ನಿಂತಿತು. ಕಾರಿನಲ್ಲಿ ಕುಳಿತಿದ್ದ ತರುಣ ಸತೀಶನನ್ನು ಹಲೋ ಎಂದ. ಸತೀಶ ನೆಗೆತದ ನಡುಗೆಯಲ್ಲಿ ಅವನ ಹತ್ತಿರ ಹೋಗಿ, ಹಲೋ, ಮುಂಬೈಯಿಂದ ಯಾವಾಗ ಬಂದೆ ರವಿ ಎಂದ. ಬೆಂಗಳೂರಿಗೆ ಬಂದು ಹದಿನೈದು ದಿನಗಳಾದವು, ಈಗ ಮೈಸೂರಿಗೆ ತಂಗಿಯ ಮನೆಗೆ ಹೊರಟಿದ್ದೇನೆ ಎಂದ ರವಿ. ಸತೀಶ ಕಾರಿನಲ್ಲಿ ಇಣುಕಿ ನೋಡಿ, ಒಬ್ಬನೇ ಹೊರಟಿರುವ ಹಾಗೆ, ಇನ್ನೂ ಮದುವೆ ಮಾಡಿಕೊಂಡಿಲ್ಲವೇ ಎಂದ. ರವಿ ಸಿಗರೆಟನ್ನು ಬಾಯಲ್ಲಿ ಕಚ್ಚಿ ಕಡ್ಡಿ ಕೊರೆದು ಹೊತ್ತಿಸಿ ಹೊಗೆಬಿಡುತ್ತಾ, ಇಲ್ಲ, ನಾನಿನ್ನು ಸ್ವತಂತ್ರ ಪಕ್ಷಿ ಎಂದ. ಯಾಕೆ ಇಷ್ಟೊಂದು ಹಠ ನಿನಗೆ? ಮದುವೆಯಾಗಲೇ ಬಾರೋಂತು ಮಾಡಿದೀಯಾ? ಹ್ಞೂ, ಮದುವೆಯ ಅಗತ್ಯ ನನಗೆ ಕಂಡುಬಂದಿಲ್ಲ. ಯಾವ ಜವಾಬ್ದಾರಿಯೂ ಇಲ್ಲದೆ ಹಾಯಾಗಿ ಮನಸ್ಸಿಗೆ ಬಂದ ಹಾಗೆ ತಿರುಗಾಡಿಕೊಂಡಿದ್ದೀನಿ ಎನ್ನುತ್ತಾ ರವಿ ಸತೀಶನ ಕಡೆ ತುಂಟತನದಿಂದ ನೋಡಿ ಕಣ್ಣು ಮಿಟುಕಿಸಿದ. ಆಳವಾದ ನಿಟ್ಟುಸಿರೊಂದು ಸತೀಶನ ಮುಖದಿಂದ ಪುಣ್ಯವಂತನಪ್ಪ ಉದ್ಗಾರದೊಡನೆ ಹೊರಬಿತ್ತು. ರವಿ ಚಕಿತನಾಗಿ ಸತೀಶನ ಕಡೆ ಆತಂಕದಿಂದ ನೋಡಿದ ಹಾಗೂ ಯಾರಿಗೂ ಕೇಳಿಸಿದಂತೆ ಪಿಸುಗುಟ್ಟಿದ. ಅಲ್ಲಿ ನಿಂತಿರುವ ಚೆಲುವೆ ನಿನ್ನ ಕೈ ಹಿಡಿದ ಹೆಂಡತಿಯೇ ಆಗಿದ್ದ ಪಕ್ಷದಲ್ಲಿ ಈ ನಿಟ್ಟುಸಿರು ಅರ್ಥರಹಿತವಾದದ್ದು. ಆಕೆ ಯಾರು? ನಿನ್ನ ಗೆಳತಿಯೇ ಅಥವಾ ಹೆಂಡತಿಯೇ? ನನ್ನ ಹೆಂಡತಿ. ರವಿ ಕಾರಿನ ಬಾಗಿಲನ್ನು ತೆರೆದು ಕೆಳಗಿಳಿದು ಸತೀಶನನ್ನು ಮೃದುವಾಗಿ ಗುದ್ದಿ, ಅಪ್ಸರೆಯ ಕೈ ಹಿಡಿದು ವ್ಯಥೆಯೇ? ಈಕೆಯಂತೆಯೇ ಇರುವ ಹುಡುಗಿ ಹುಡುಕಿಕೊಡು, ನಾನು ನಾಳೆಯೇ ಮದುವೆಯಾಗುತ್ತೇನೆ ಎಂದ. ಯಾವುದನ್ನು ತಿಳಿಯದೆ ರವಿ ಸರಳವಾಗಿ ಮಾತನಾಡಿದ. ತಂಗಿನ ಗುರುತು ಮಾಡಿಸು ಎಂದು ಸತೀಶನನ್ನು ಅಲ್ಲಿಯೇ ಕಾಡಿದ ರವಿ. ಆಗ ವಿಧಿಯಿಲ್ಲದೆ ಸತೀಶ ಕಾವೇರಿಯನ್ನು ರವಿಗೆ ಪರಿಚಯ ಮಾಡಿಕೊಡಲೇಬೇಕಾಯಿತು. ರವಿ ನನ್ನ ಗೆಳೆಯ, ಮುಂಬೈಯಲ್ಲಿ ಕೆಲಸದಲ್ಲಿದ್ದಾನೆ, ಈಚೆಗೆ ಈ ಕಡೆಗೆ ಬಂದಿಲ್ಲ. ಕಾವೇರಿ ನನ್ನ ಹೆಂಡತಿ. ಪರಸ್ಪರರನ್ನು ಪರಿಚಯ ಮಾಡಿಕೊಟ್ಟು ಸತೀಶ ಬೆಂಕಿಯ ಮೇಲೆ ನಿಂತಿರುವನಂತೆ ಚಡಪಡಿಸಿದ. ಈ ಗಳಿಗೆಯಲ್ಲಿ ರವಿ ಯಾಕಾದರೂ ಸಿಕ್ಕಿದನೋ ಎಂದ ಮನಸ್ಸು ಮಿಡುಕಿತು. ಕಾವೇರಿಗೆ ಜನರನ್ನು ಸಂಧಿಸುವ, ಭೇಟಿ ಮಾಡುವ, ಮಾತನಾಡಿಸುವ ಅಭ್ಯಾಸವೇ ತಪ್ಪಿಹೋಗಿರಬಹುದು. ಎರಡು ವರ್ಷಗಳಿಂದ ಸೆರೆಮನೆ ವಾಸ ಅನುಭವಿಸಿರುವ ಅವಳು ಯಾವ ರೀತಿ ರವಿಯನ್ನು ಸ್ವಾಗತಿಸಬಹುದು? ಸತೀಶ ಕಳವಳದಿಂದ ಕಾವೇರಿಯನ್ನೇ ಅವಳು ಯಾವ ರೀತಿ ವರ್ತಿಸುವಳೋ ಎನ್ನುವಂತೆ ನೋಡುತ್ತಿದ್ದ. ಕಾವೇರಿ ರವಿಯನ್ನು ನೋಡಿ ಮುಗುಳ್ನಗೆ ಬೀರಿ ನಮಸ್ಕಾರ ಎಂದಳು. ಸತೀಶನ ಹೃದಯ ಹಗುರವಾಯಿತು. ಸದ್ಯ ಕಾವೇರಿ ಸೌಜನ್ಯವನ್ನು ಮರೆತಿಲ್ಲ. ನಾಗರಿಕರ ನಾಗರಿಕತೆಯ ಪ್ರಪಂಚದಿಂದ ಕಾವೇರಿ ಎರಡು ವರ್ಷಗಳ ಕಾಲ ದೂರವಿದ್ದರೂ ಹೊರಗಿದ್ದವರೆಲ್ಲ ನಾಗರಿಕರು ಎಂದು ಹೇಳಬಹುದಾದರೆ ಪರಿಚಯ ಮಾಡಿಕೊಟ್ಟವರನ್ನು ಹೇಗೆ ಮಾತನಾಡಿಸುವುದು ಎಂಬುದನ್ನು ಮರೆತಿರಲಿಲ್ಲ.
ಚಿಕ್ಕ ಹುಡುಗನಂತೆ ಬಾಯುತುಂಬ ನಗುತ್ತಾ ರವಿ ಹೇಳಿದ, ಸತೀಶ ಬಹಳ ಹೊಟ್ಟೆಕಿಚ್ಚಿನ ಗಂಡ ಎಂದು ತೋರುತ್ತದೆ. ನಾನಾಗಿ ಕೇಳುವವರಿಗೆ ನಿಮ್ಮ ಪರಿಚಯ ಮಾಡಿಕೊಡುವ ಮನಸ್ಸೇ ಮಾಡಲಿಲ್ಲ. ಸತೀಶ ಪುಣ್ಯಶಾಲಿ. ಕಾವೇರಿ ಮತ್ತೊಮ್ಮೆ ಮಧುರವಾಗಿ ನಕ್ಕು. ಮೈಸೂರಿನಲ್ಲಿ ಎಷ್ಟು ದಿನ ಇರುತ್ತೀರಿ ಎಂದಳು. ಒಂದು ವಾರವಿರುತ್ತೇನೆ. ಹಾಗಾದರೆ ನಮ್ಮ ಮನೆಗೂ ಒಮ್ಮೆ ಬನ್ನಿ ಎಂದು ಕಾವೇರಿ ರವಿಯನ್ನು ತನ್ನ ಮನೆಗೆ ಆಹ್ವಾನಿಸಿದಳು. ಆಗಲಿ ಸತಿ, ಇನ್ನೇನಪ್ಪ ಯಜಮಾನತಿಯಿಂದ ನನಗೆ ಆಹ್ವಾನ ಬಂದಿದೆ, ಈಗ ನೀನು ಬೇಡ ಎಂದರೂ ನಾನು ನಿಮ್ಮ ಮನೆಗೆ ಬರುವವನೇ. ಆಗಲಿ ಬಾ ಎಂದ ಸತೀಶ ಶುಷ್ಕಕಂಠದಿಂದ. ಇಲ್ಲೇ ತಂಗಿಯನ್ನು ಬಿಸಿಲಿನಲ್ಲಿ ಒಣಗಿಸುತ್ತಾ ನಿಲ್ಲಿಸೋಣವೋ ಅಥವಾ ಒಳಗೆ ಹೋಗಿ ಹೊಟ್ಟೆಗೆ ಏನಾದರೂ ಆಧಾರ ಮಾಡಿಕೊಳ್ಳೋಣವೋ ಎಂದ ರವಿ. ಮೂವರು ಸಮೀಪದಲ್ಲಿದ್ದ ಹೋಟೆಲಿಗೆ ಬಂದು ಕುಳಿತುಕೊಂಡರು. ಏನು ತಗೋತೀರಿ? ರವಿ ಕಾವೇರಿಯನ್ನು ಕೇಳಿದ. ಕೆಲವು ಸವಿ ತಿನಿಸುಗಳನ್ನು ಕಾವೇರಿ ತಿಂದು ಬಹಳ ದಿನಗಳಾಗಿದ್ದವು. ದೋಸೆ, ಜಾಮೂನು, ಉದ್ದಿನವಡೆ ಇತ್ಯಾದಿ ತಿಂಡಿಗಳು. ಅವಳಿಗೆ ಆಸ್ಪತ್ರೆಯಲ್ಲಿ ಎಲ್ಲಿಂದ ಬರಬೇಕು? ಒಂದೇ ಊರಿನಲ್ಲಿ ಮನೆಯಾದರೂ ಇದ್ದಿದ್ದರೆ ಮನೆಯಿಂದ ರುಚಿಕರವಾದ ತಿಂಡಿಗಳನ್ನು ತರಿಸಿಕೊಳ್ಳಲು ಆಸ್ಪದವಿತ್ತು. ಮೈಸೂರಿನಲ್ಲಿ ಮನೆ ಇರುವಾಗ, ಬೆಂಗಳೂರಿನಲ್ಲಿ ಕಾವೇರಿ ಇರುವಾಗ ಆಕೆಗೆ ತಿಂಡಿ ಸಿಕ್ಕುವುದಾದರೂ ಹೇಗೆ? ಬೆಂಗಳೂರಿನಲ್ಲಿ ಕಾವೇರಿಯ ಬಳಗವೇ ಇರಲಿಲ್ಲವೆಂದಲ್ಲ, ಬೆಂಗಳೂರಿನಲ್ಲಿಯೂ ಆಕೆಗೆ ತಲೆಗೂದಲಿನಷ್ಟು ಬಳಗವಿತ್ತು. ಆದರೆ ಸಾಧ್ಯವಾದಷ್ಟು ಸತೀಶ ಕಾವೇರಿಯ ವಿಷಯವನ್ನು ತಿಳಿಸಿರಲಿಲ್ಲ. ಅದೇನೋ ಅಂತಹ ವಿಷಯವೇನಲ್ಲ ಎಂದವನು ಕಾವೇರಿಯ ಸುದ್ದಿಯನ್ನು ಗೋಪ್ಯವಾಗಿರಿಸಿದ್ದ. ಆದರೆ ಅಂತಹ ಸುದ್ದಿಯನ್ನು ಬಚ್ಚಿಡಲು ಸಾಧ್ಯವೇ? ಬೀಸುಗಾಳಿ ಪಿಸುಮಾತಿನೊಂದಿಗೆ ಬಾಯಿಂದ ಬಾಯಿಗ ಎಸೆಯಲ್ಪಟ್ಟ ಸುದ್ದಿಯನ್ನು ಕಿವಿಯಿಂದ ಕಿವಿಗೆ ತಲುಪಿಸಿ ಧನ್ಯವಾಯಿತು. ಒಂದು ವಾರದಲ್ಲಿ ಸುದ್ದಿ ಎಲ್ಲೆಲ್ಲೂ ಕಾಡ್ಗಿಚ್ಚಿನಂತೆ ಹರಡಿತು. ಕಾವೇರಿನ ಆಸ್ಪತ್ರೆಗೆ ಸೇರಿಸಿದ್ದಾರಂತೆ. ಅಯ್ಯೋ ಪಾಪ, ಅವಳಿಗೆ ಇದ್ದ ಕೊರತೆ ಆದರೂ ಯಾವುದು? ದೇವರು ಅವಳಿಗೆ ಏನು ಕಡಿಮೆ ಮಾಡಿದ್ದ? ಆದರೂ ಹೇಗೆ ಕಾಯಿತು? ರೂಪ ಐಶ್ವರ್ಯದ ಮದ ಅವಳಿಗೆ ಬಹಳವಾಗಿತ್ತು. ಅದರ ಬಲದ ಮೇಲೆ ಅವಳು ಮೆರೆಯುತ್ತಿದ್ದಳು. ನಮ್ಮನ್ನು ಕಡೆಗಣ್ಣಿನಿಂದಲೂ ನೋಡುತ್ತಿರಲಿಲ್ಲ. ಮನುಷ್ಯನಿಗೆ ಅಷ್ಟು ಕೊಬ್ಬು ಸೊಕ್ಕಿರಬಾರದು. ಈಗ ಎಲ್ಲ ಇಳಿಯುತ್ತದೆ ಎಂದು ಜನ ಬಾಯಿಗೆ ಬಂದಂತೆ ಮಾತನಾಡಿಕೊಂಡರು. ಕಾವೇರಿಗೆ ರೂಪ ಬಿದ್ದಿದ್ದು ನಿಜ. ದೇವರು ಕೊಟ್ಟಿದ್ದ ಸೌಂದರ್ಯವನ್ನು ಕೃತಕ ಸಾಧನಗಳಿಂದ ಅಭಿವೃದ್ಧಿಪಡಿಸಿ ರೂಪವನ್ನು ಮೆರೆಸಿ ಅವಳು ಇತರ ಕಣ್ಣುಗಳನ್ನು ಸಾರ್ಥಕಪಡಿಸುತ್ತಿದ್ದಳು. ಆದರೆ ಅದನ್ನು ರೂಪಾಮಗ ಎಂದು ಹೇಳಲಾಗಿತೆ. ಅವಳಿಗೆ ಐಶ್ವರ್ಯ ಇದ್ದಿದ್ದು ನಿಜ. ಐಶ್ವರ್ಯದಿಂದ ಜೀವನದಲ್ಲಿ ಪಡೆಯಬಹುದಾದ ಸೌಕರ್ಯವನ್ನು ಅವಳು ಅಪೇಕ್ಷಿಸುತ್ತಿದ್ದಳು. ಅದು ಜಂಭವೆಂದು ಕರೆದರೆ ಯಾರ ತಪ್ಪು? ಹೀಗಾಗಿ ಕಾವೇರಿಯನ್ನು ಆಸ್ಪತ್ರೆಗೆ ಸೇರಿಸಿದಾಗ ದುಃಖಪಟ್ಟವರಿಗಿಂತಲೂ ಹಿಕ್ಕಿದವರೇ ಹೆಚ್ಚು ಮಂದಿ. ಅವರಿಗೆ ಕಾವೇರಿಯನ್ನು ನೋಡಿಕೊಂಡು ಬರುವ ಆಸಕ್ತಿಯಾಗಲಿ, ಅವಳ ಸಂಸಾರದ ಕಷ್ಟ ಸುಖದಲ್ಲಿ ಭಾಗಿಯಾಗುವ ಉದ್ದೇಶವಾಗಲಿ ಇರಲಿಲ್ಲ. ಕಾವೇರಿ ಆಸ್ಪತ್ರೆಯಲ್ಲಿರುವಳೆಂದುದು ಅವರಿಗೆ ಅಪಹಾಸ್ಯದ ಸುದ್ದಿಯಾಗಿತ್ತು. ಅವರು ಕಾವೇರಿಯನ್ನು ಆಸ್ಪತ್ರೆಗೆ ನೋಡಲು ಹೋದರು. ಬೇಸರಗಳೆಯಲು ಹೋಗಿ ನಂತರ ಅವಳ ಮಾತು, ಕಥೆ, ನಡವಳಿಕೆ, ವರ್ತನೆಯನ್ನು ವಿಶೇಷ ಆಸ್ಥೆಯಿಂದ ಬಣ್ಣ ಹಚ್ಚಿ ಇತರರಿಗೆ ಮನೋರಂಜನೆಯಾಗುವಂತೆ ಹೇಳುತ್ತಿದ್ದರು. ಅವರ ಮನೋಭಾವ ತಿಳಿಯದಷ್ಟು ಮೂಢನಲ್ಲ ಸತೀಶ. ಆದುದರಿಂದ ಅವನು ಆಸ್ಪತ್ರೆಯ ಮುಖ್ಯ ವೈದ್ಯರಿಗೆ ನಾಲ್ಕಾರು ಜನ ಹೊರತಾಗಿ ಉಳಿದವರಿಗೆ ಯಾರಿಗೂ ಕಾವೇರಿಯ ಭೇಟಿ ಮಾಡಿಸಬಾರದೆಂದು ತಿಳಿಸಿದ್ದ.
ಕಾವೇರಿಯ ಆತ್ಮೀಯರ ಬಳಗ ಸಣ್ಣದಾಗಿತ್ತು. ಅವರು ಬೆಂಗಳೂರಿನಲ್ಲಿ ಇರದೆ ಬೇರೆ ಬೇರೆ ಊರುಗಳಲ್ಲಿ ಇರುತ್ತಿದ್ದರು. ಸಾಲುದ್ದಕ್ಕೆ ವೈದ್ಯರು ಕಾವೇರಿ ಗುಣವಾಗುವವರೆಗೂ ಯಾರೂ ಆಸ್ಪತ್ರೆಗೆ ಬಾರದಿರುವುದೇ ಒಳ್ಳೆಯದು ಎಂದು ಅಭಿಪ್ರಾಯಪಟ್ಟಿದ್ದರು. ಕೆಲವು ಸಮಯದಲ್ಲಿ ಮನೆಯವರನ್ನು ನೋಡಿದರೆ ರೋಗಿಗಳಿಗೆ ರೋಗ ಕೆರಳುತ್ತದೆ, ಆದುದರಿಂದ ಬಂಧು ಬಳಗ ಯಾರು ಬಾರದಿದ್ದರೆ ರೋಗಿಗೆ ಒಳ್ಳೆಯದು ಎಂಬ ಅವರ ಮಾತನ್ನು ಕೇಳಿ ಸತೀಶ ಸಹಿತ ಆಗಾಗ ಹೋಗುವುದನ್ನು ನಿಲ್ಲಿಸಿದ್ದ. ಹೀಗಾಗಿ ಆಸ್ಪತ್ರೆಯಲ್ಲೂ ಕೊಡುವ ಆಹಾರ ಹೊರತಾಗಿ ಉಳಿದ ಸವಿತಿಂಡಿಗಳನ್ನು ಕಾವೇರಿ ಹೆಚ್ಚು ಕಡಿಮೆ ಮರೆತೇ ಬಿಟ್ಟಿದ್ದಳು. ಗಂಟೆ ಬಾರಿಸಿದಾಗ ಹೋಗಿ ಎಲ್ಲರೊಡನೆಯೂ ಕುಳಿತು ಒಂದು ಅಲ್ಯೂಮಿನಿಯಂ ತಟ್ಟೆಗೆ ಅನ್ನ ಹುಳಿ ಹಾಕಿಸಿಕೊಂಡು ತಿಂದರೆ ತಿಂದಳು, ಬಿಟ್ಟರೆ ಬಿಟ್ಟಳು. ಆ ಬಗೆ ಊಟ ತಿಂಡಿಯನ್ನು ಅವಳು ಇದುವರೆಗಿನ ಜೀವಮಾನದಲ್ಲೂ ಒಂದು ದಿನವೂ ಕಂಡಿರಲಿಲ್ಲ. ಅತ್ಯುತ್ತಮವಾದ ಊಟ ತಿಂಡಿ, ಬಟ್ಟೆ ಬರೆ, ಉಪಚಾರದ ಪರಿಚಯ ಅವಳಿಗಿತ್ತು. ಎಷ್ಟೋ ಬಾರಿ ಆಸ್ಪತ್ರೆಯ ಊಟ ಹಿಡಿಸದೆ ಕಾವೇರಿ ಊಟ ಬಿಟ್ಟಾಗ ಅವಳಿಗೆ ವೈದ್ಯರು ಬಲವಂತದಿಂದ ಆಹಾರ ಕೊಡುತ್ತಿದ್ದರು. ಬಾಯಿಂದ ಆಹಾರ ತಿನ್ನುವ ಬದಲಾಗಿ ಮೂಗಿನಿಂದ ಆಹಾರ ತುರುಕುವ ಪದ್ಧತಿ ಅವಳಿಗೆ ಅಷ್ಟೇನೂ ಹಿತವಾಗಿರಲಿಲ್ಲ. ಆದುದರಿಂದ ಅವಳು ಎರಡೇ ದಿನಕ್ಕೆ ತನ್ನ ಸತ್ಯಾಗ್ರಹವನ್ನು ಮುಕ್ತಾಯಗೊಳಿಸಿ ಮತ್ತೆ ಮೊದಲಿನಂತೆ ಆಹಾರ ತಿನ್ನಲು ಪ್ರಯತ್ನಿಸುತ್ತಿದ್ದಳು. ಏನು ತಗೋತೀರಾ? ರವಿ ಕಾವೇರಿಯ ಸ್ವಪ್ನವನ್ನು ಒಡೆದು ಮತ್ತೆ ಕೇಳಿದ. ಏನೇನಿದೆ ಎನ್ನುತ್ತಾ ಕಾವೇರಿ ಮಾಣಿಯ ಕಡೆ ತಿರುಗಿದಳು. ಅವಳು ಹಾಗೆ ತಟಕ್ಕನೆ ಕತ್ತು ತಿರುಗಿಸಿದಾಗ ಕಿವಿಯಲ್ಲಿದ್ದ ತೆಳುವಾದ ಚಿನ್ನದ ಓಲೆ ಕೆನ್ನೆಯ ಮೇಲೆ ತನ್ನ ಹೊನ್ನಿನ ಕಾಂತಿಯನ್ನು ಹರಡಿತ್ತು. ಪೂರಿ, ಪಲ್ಯ, ಉದ್ದಿನ ವಡೆ, ರವೆ ದೋಸೆ, ಇಡ್ಲಿ, ಜಾಮೂನು, ಜಹಾಂಗೀರ್, ಚೌಚೌಬಾತ್. ಕಾವೇರಿಗ ಎಲ್ಲವನ್ನು ಒಂದೊಂದು ಪ್ಲೇಟ್ ಧರಿಸಿ ತಿನ್ನುವ ಬಯಕೆ ಆಯಿತು. ಆದರೆ ರವಿ ಏನೆಂದು ಭಾವಿಸುವನು? ಸತೀಶನೊಬ್ಬನೇ ಇದ್ದಿದ್ದರೆ ಅವಳು ಹಾಗೆ ಮಾಡಬಹುದಿತ್ತು. ಕಾವೇರಿ ಏನು ಮಾಡಲು ತೋರದೆ ಸತೀಶನ ಕಡೆ ನೋಡಿದಳು. ಅವನು ಕಾವೇರಿ ಏನೇನೋ ಹೇಳಿಬಿಡುವಳು ಎಂಬ ಆತಂಕದಿಂದ ಕುರ್ಚಿಯ ತುದಿಯಲ್ಲಿ ಕುಳಿತಿದ್ದ. ಕಾವೇರಿ ಗಂಡನ ಭಯ ನಿವಾರಿಸುವಳಂತೆ ನಕ್ಕು ಪೂರಿ, ಪಲ್ಯ, ಜಾಮೂನು ಎಂದಳು. ಮದ್ದೂರಿನ ಹೋಟೆಲಿನಲ್ಲಿ ಉದ್ದಿನ ವಡೆ ತಿನ್ನದಿದ್ದರೆ ಬದುಕೇನು ಸಾರ್ಥಕ ಎನ್ನುತ್ತಾ ಕಾವೇರಿ ಆರಿಸಿದ ತಿಂಡಿಯ ಹೆಸರಿನೊಡನೆ ಉದ್ದಿನ ವಡೆಯನ್ನು ಸೇರಿಸಿದ್ದ. ಸತೀಶ ಕುರ್ಚಿಯ ಬೆನ್ನಿಗೆ ಹೊರಗೆ ಕುಳಿತ. ರವಿ ಮೂವರ ಪೈಕಿ ಎಲ್ಲರಿಗಿಂತ ಹೆಚ್ಚು ಮಾತನಾಡುತ್ತಿದ್ದ ಹಾಗೂ ತನ್ನ ಗಮನವನ್ನೆಲ್ಲ ಅವನು ಕಾವೇರಿಗೆ ಮೀಸಲಾಗಿರಿಸಿ ಸತೀಶನನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದ. ಸತೀಶ ಕುರ್ಚಿಯನ್ನು ಹೊರಗೆ ಕುಳಿತಿದ್ದಂತೆಯೇ ರವಿಯ ಮಾತುಗಳನ್ನು ಕೇಳುತ್ತಾ ಕಣ್ಣಂಚಿನಿಂದ ಕಾವೇರಿಯನ್ನು ಗಮನಿಸುತ್ತಾ ಕುಳಿತಿದ್ದ. ರವಿ ತನ್ನ ಮುಂಬೈ ಜೀವನವನ್ನು ರಸವತ್ತಾಗಿ ಕಾವೇರಿಗೆ ಬಣ್ಣಿಸಿದ. ತನಗೆ ಬರುವ ಸಂಬಳವನ್ನೆಲ್ಲ ಖರ್ಚು ಮಾಡುವ ರೀತಿಯನ್ನು ಅವಳಿಗೆ ವರ್ಣಿಸಿದ. ನೋಡಿ ಸಿಸ್ಟರ್, ಏಳುನೂರು ರೂಪಾಯಿ ಸಂಬಳ ಬರುತ್ತದೆ, ಇರುವನು ನಾನೊಬ್ಬ, ಆದರೆ ತಿಂಗಳ ಕೊನೆಯಲ್ಲಿ ನನ್ನ ಕೈಯಲ್ಲಿ ಮೂರು ಕಾಸು ಇರುವುದಿಲ್ಲ, ಏನು ಮಾಡಲಿ ಎಂದು ರವಿ ಕಾವೇರಿಯ ಸಲಹೆಯನ್ನು ಕೇಳಿದ.
ನೀವು ಮದುವೆ ಮಾಡಿಕೊಳ್ಳಿ, ಆಗ ಕೈ ಹಿಡಿತ ಸರಿಯಾಗುತ್ತದೆ. ಸಂಸಾರದ ಜವಾಬ್ದಾರಿ ಇಲ್ಲದೇ ಇರುವುದ್ರಿಂದ ನೀವು ಮನಸ್ಸಿಗೆ ಬಂದ ಹಾಗೆ ಎಲ್ಲವನ್ನೂ ಖರ್ಚು ಮಾಡುತ್ತಿರುವಿರಿ. ಸಂಸಾರದ ಜವಾಬ್ದಾರಿ ತಲೆಯ ಮೇಲೆ ಬಿದ್ದರೆ ಆಗ ಎಲ್ಲವೂ ಸರಿಹೋಗುತ್ತದೆ ಎಂದಳು ಕಾವೇರಿ. ರವಿ ಸತೀಶನ ಕಡೆ ತಿರುಗಿ, ಸಾವಿರ ರೂಪಾಯಿ ಸಂಬಳ ತೆಗೆಯುವ ಸರದಾರ ನೀನು, ಸಂಸಾರದ ಜವಾಬ್ದಾರಿ ಹೊತ್ತಿರುವ ಧೀರ ನೀನು, ಎಷ್ಟು ಹಣ ಉಳಿಸಿದ್ದೀಯಾ ಹೇಳು ಎನ್ನುತ್ತಾ ಸತೀಶನ ಕೀಟಲೆ ಮಾಡಿದ.
ಆದರೆ ಸತೀಶ ರವಿಯ ಎಣಿಕೆಯಂತೆ ನಗಲೂ ಇಲ್ಲ. ಅವರ ಮಾತಿನೊಳಗೆ ಪ್ರವೇಶಿಸಲೂ ಇಲ್ಲ. ನಿನಗೆಲ್ಲ ತಮಾಷೆಯೇ. ತಿಂಡಿ ತಿಂದು ಮುಗಿಸು ಎಂದು ಸತೀಶ ರವಿ ಕಾವೇರಿ ಇಬ್ಬರಿಗೂ ಅನ್ವಯಿಸುವಂತೆ ದುಡಿದ. ರವಿಗೆ ಸತೀಶ ಅದೇಕೋ ತನ್ನ ಮಾತುಕಥೆ ಹಾಸ್ಯದಲ್ಲಿ ಬರೆಯದೆ ಮುದುರಿಕೊಳ್ಳುತ್ತಿರುವನಿಸಿತು. ಅಪ್ಸರೆಯಂತ ಕಾವೇರಿಯೊಡನೆ ತಾನು ಸಲಿಗೆಯಿಂದ ಮಾತನಾಡುತ್ತಿರುವುದು ಸತೀಶನಿಗೆ ಇಷ್ಟವಾಗದಿರಬಹುದು. ವಿದ್ಯಾವಂತನಾಗಿ ಇಷ್ಟೊಂದು ಸಂಕುಚಿತ ಮನಸ್ಸಿನವನೇ ಸತೀಶ? ಆ ಭಾವನೆ ಕ್ಷಣಕಾಲ ರವಿಯ ಮನಸ್ಸಿನಲ್ಲಿ ಮೂಡಿ ಮಾಯವಾಯಿತು. ಆದರೂ ಅವನು ಅದನ್ನು ತೋರಗೋಡದೆ ಕಾವೇರಿಯೊಡನೆ ಸರಸದಿಂದ ಮಾತನಾಡುತ್ತಿದ್ದ. ಆದರೆ ರವಿ ಎದ್ದರೆ ಸಾಕೆಂದು ಸತೀಶ ಚಡಪಡಿಸಿದ. ಕೊನೆಗೂ ರವಿ ಮೇಜು ಬಿಟ್ಟು ಮೇಲೆ ಏಳುವ ಮನಸ್ಸು ಮಾಡಿದ. ರವಿಯೇ ಮಾಡಿಕೊಟ್ಟ ಬಿಲ್ಲನ್ನು ಕೈಗೆ ತೆಗೆದುಕೊಂಡು ಹಣ ಪಾವತಿ ಮಾಡಿದ. ಎಲ್ಲರೂ ಹೊರಗೆ ಬಂದರು. ರವಿ ತನ್ನ ಕಾರಣ ಬಾಗಿಲನ್ನು ತೆರೆದು ಒಳಗೆ ಕುಳಿತುಕೊಂಡು ಕಾರನ್ನು ಹೊರಡಿಸುತ್ತಾ ಕಾವೇರಿಯ ಕಡೆ ತಿರುಗಿ, ನಿಮ್ಮ ಆಹ್ವಾನವನ್ನು ಅಂಗೀಕರಿಸಿದ್ದೇನೆ. ಸದ್ಯದಲ್ಲಿಯೇ ನಿಮ್ಮಲ್ಲಿಗೆ ಬರುತ್ತೇನೆ. ಸತೀಶ, ನಾನು ಬರ್ತೀನಪ್ಪ, ನಾನಂತೂ ಡೆಸ್ಪರೇಟ್ ಬ್ಯಾಚುಲರ್ ಆದುದರಿಂದ ಕಾರನ್ನು ಜೋರಾಗಿ ಓಡಿಸುತ್ತೇನೆ, ನೀವು ನಿಧಾನವಾಗಿ ಬನ್ನಿ ಎನ್ನುತ್ತಾ ಕಾರನ್ನು ಓಡಿಸಿದ. ಧೂಳಿನ ಮೋಡವನ್ನೆಬ್ಬಿಸಿ ಕಾರು ಮರೆಯಾಯಿತು. ಕಾವೇರಿ ಕರವಸ್ತ್ರವನ್ನು ತೆಗೆದು ಮೂಗಿಗೆ ಹಿಡಿದುಕೊಂಡಳು. ಹೊರಡೋಣ? ಕಾರು ಹೋದ ಡಿಕ್ಕಿನತ್ತಲೇ ನೋಡುತ್ತಾ ನಿಂತಿದ್ದ ಕಾವೇರಿಯನ್ನು ಸತೀಶ ಎಚ್ಚರಿಸಿದ. ಹ್ಮ್, ಜಾಲಿ ಫೆಲೋ ಎಂದಲು ಕಾವೇರಿ ಕಾರನ್ನು ಹತ್ತುತ್ತಾ. ಜಾಲಿ ಆಗಿರದೆ ಅವನಿಗೇನು ದಾಡಿ ಸಂಸಾರವಿಲ್ಲ, ತಾಪತ್ರಯಗಳಿಲ್ಲ, ಹಕ್ಕಿಯ ಹಾಗೆ ಮನಸ್ಸು ಬಂದ ಕಡೆ ಹಾರಾಡಿಕೊಂಡು ಸುಖವಾಗಿದ್ದಾನೆ ಎಂದುಕೊಂಡ ಸತೀಶ. ಮನಸ್ಸಿನಲ್ಲಿ ಅದೇ ಮಾತನ್ನು ಕಾವೇರಿಗೆ ಹೇಳುವ ಮನಸ್ಸು ಸತೀಶನಿಗೆ ಬರಲಿಲ್ಲ. ಕಾರಿನ ಹಿಂಭಾಗದಲ್ಲಿ ಸೀಟನ್ನು ರುಗಿ ಕುಳಿತು ಕೇಳಿದಳು, ಈಚೆಗೆ ಇವರು ಈ ಕಡೆ ಬಂದಿರುವ ಹಾಗೆ ತೋರಲಿಲ್ಲ. ಇಲ್ಲ ಎಂದ ಸತೀಶ ಮೊಟ್ಟಕಾಗಿ. ನನಗೆ ಇನ್ನೂ ತುಂಬ ತಿಂಡಿ ತಿನ್ನಬೇಕೆಂದು ಆಸೆಯಿತ್ತು, ಆದರೆ ಅವರೇನು ತಿಳಿದುಕೊಳ್ಳುವರೋ ಎಂದು ಸುಮ್ಮನಾದೆ. ಕಾವೇರಿ ಎಳೆ ಮಗುವಿನಂತೆ ತನ್ನ ಮನಸ್ಸಿನಲ್ಲಿದ್ದ ಬಯಕೆಯನ್ನು ಹೊರಗಿಡವಿದಳು. ಸದ್ಯ ಅಷ್ಟರ ಮಟ್ಟಿಗಾದರೂ ತಿಳುವಳಿಕೆ ಕಾವೇರಿಗೆ ಬಂತಲ್ಲ ಎಂದುಕೊಂಡ ಸತೀಶ. ರವಿ ಕೇಳಿದ್ದೇ ಸಾಕೆಂದು ಮನಸ್ಸು ಬಯಸಿದ ತಿಂಡಿಗಳನ್ನೆಲ್ಲ ತರಿಸಿಕೊಂಡು ತಿನ್ನುವ ಆತುರ ಕಾವೇರಿ ವ್ಯಕ್ತಪಡಿಸದಿದ್ದಕ್ಕಾಗಿ ಸತೀಶ ದೇವರಿಗ ಧನ್ಯವಾದ ಅರ್ಪಿಸಿದ. ಒಳ್ಳೆಯದಾಯಿತು ಎಂದ ಸತೀಶ. ಕಾವೇರಿ ಕೊಂಚ ಅಚ್ಚರಿಯಿಂದ ಸತೀಶನ ಕಡೆ ನೋಡಿದಳು. ಕಾವೇರಿಯ ಒಂದು ಸಣ್ಣ ಆಸೆ ಬಯಕೆಗೂ ಸತೀಶ ಎಷ್ಟು ಬೆಲೆ ಕೊಡುತ್ತಿದ್ದ, ಅವರ ಬಾಯಿಂದ ಬರುವ ಅಪೇಕ್ಷೆಯನ್ನು ಪೂರೈಸಲು ಎಷ್ಟು ಶ್ರಮವಹಿಸುತ್ತಿದ್ದ. ಕಾವೇರಿ ನೋಡಲು ಬಯಸಿದ ಒಂದು ಸಿನಿಮಾದಿಂದ ಹಿಡಿದು ಅವಳ ಕಾಶ್ಮೀರ ಪ್ರವಾಸದವರೆಗೆ ಸತೀಶ ಆಸ್ಥೆ ವಹಿಸುತ್ತಿದ್ದ. ಸತೀಶ ತನ್ನ ಕಣ್ಣಿನ ಬೊಂಬೆ ಕಾವೇರಿಗೆ ಒಂದು ಕರವಸ್ತ್ರದಿಂದ ಹಿಡಿದು ಜವಹರಿ ಒಡವೆಗಳವರೆಗೆ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಿದ್ದ. ಸತೀಶನ ನಿರ್ಲಕ್ಷ್ಯ ಮನೋಭಾವ ಕಾವೇರಿಯ ಎದೆಯನ್ನು ಇರಿಯಿತು. ಅರವಿಂದ ಅಶೋಕರಿಗೆ ಏನಾದರೂ ತಿಂಡಿ ತಗೊಂಡು ಹೋಗೋಣವೇ ಎಂದು ಕೇಳಿದಳು ಕಾವೇರಿ ಅಳುಕುತ್ತಾ. ಬೇಡ, ಹೋಟೆಲಿನ ತಿಂಡಿ ಅವರ ಮೈಗೆ ಆಗುವುದಿಲ್ಲ ಎಂದ ಸತೀಶ. ಕಾರು ಹೊರಟಿತು.